ನನ್ನ ಎಲ್ಲ ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರ. Welcome back to my YouTube channel. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಬನ್ನಿ ಸ್ಟಾರ್ಟ್ ಮಾಡಿ. ಇವತ್ತು ನಮ್ಮನೆಯಲ್ಲಿ ಒಂದು ಆರೋಗ್ಯಕರವಾದ ರೆಸಿಪಿನ ಮಾಡ್ತಾ ಇದ್ದೀವಿ. ಸೊ ಅದನ್ನು ನಾನು ನಿಮಗೆಲ್ಲರಿಗೂ ತೋರಿಸೋಣ ಅಂತ ಇದ್ದೀನಿ. ಈ ಆರೋಗ್ಯಕರವಾದ ರೆಸಿಪಿ ಬೇರೆ ಯಾವುದೂ ಅಲ್ಲ, ಉದ್ದಿನ ಉಂಡೆ. ಸೊ ಈ ಉದ್ದಿನ ಉಂಡೆ ಏನಕ್ಕೆ ಯೂಸ್ ಮಾಡ್ತಾರೆ, ತಿಂದರೆ ಏನಾಗುತ್ತೆ, ಇದನ್ನ ಏನಕ್ಕೆ ತಿನ್ನಬೇಕು? ಸೊ ಈ ಉದ್ದಿನ ಉಂಡೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಪೌಷ್ಟಿಕಾಂಶ ತುಂಬ ಇದೆ. ಇದು ಮೂಳೆಗಳಿಗೆ ಬಲ ಕೊಡುತ್ತೆ, ಸ್ನಾಯುಗಳ ಸೆಳೆತ ಇದ್ದರೆ ಅದನ್ನು ನಿವಾರಣೆ ಮಾಡುತ್ತೆ. ಈ ಉದ್ದಿನ ಉಂಡೆ ಎಸ್ಪೆಷಲಿ ಪ್ರೌಢಾವಸ್ಥೆಗೆ ಬಂದ ಹೆಣ್ಮಕ್ಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು. ಸ್ವಲ್ಪ ಜನ ಈ ಉದ್ದಿನ ಉಂಡೆಯನ್ನು ಬೆಲ್ಲದ ಪಾಕದಲ್ಲಿ ಹಾಕಿ ಉಂಡೆ ಮಾಡಿ ಕಟ್ಟಿ ತಿಂತಾರೆ. ಇವತ್ತು ನಮ್ಮನೆಯಲ್ಲಿ ಸನ್ಪ್ಯೂರ್ ಆಯಿಲ್ನ ಬಳಸಿ ಅಡುಗೆ ಎಣ್ಣೆಲೇನೆ ಹೇಗೆ ಉಂಡೆ ಮಾಡಿ ಕಟ್ಟೋದು ಅಂತ ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ. ಇದು ನನ್ನ 8th standard R 9th ಸ್ಟ್ಯಾಂಡರ್ಡಲ್ಲಿ ನಾನು ತಿಂದಿದ್ದೆ. ನನ್ನ ಫೇವ್ರೇಟ್ ಫುಡ್, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಅದು ಬಿಟ್ಟರೆ ಇವತ್ತು ತಿಂತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ, ಕಂಪ್ಲೀಟಾಗಿ ವಿಡಿಯೋನ ತೋರಿಸ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಬನ್ನಿ ಸ್ಟಾರ್ಟ್ ಮಾಡೋಣ. Let's start. Items ಎಲ್ಲ ರೆಡಿ ಆಗಿದೆ. ಈಗ ಏನೇನು ಐಟಮ್ಸ್ ಇದೆ ಅದನ್ನೆಲ್ಲ ಒಂದೊಂದಾಗಿ ಹುರ್ಕೊಳ್ಳೋಣ ಬನ್ನಿ. ಮೊದಲು 1 kg ಉದ್ದನ್ನು ಹುರ್ಕೋಬೇಕು. ಇದನ್ನು ಒಂದು 5 to 10 minutes ಒಳಗಡೆ ಹುರ್ಕೊಬೇಕು.
ಖಾರ ಇರಬಾರ್ದು ಮಿಲ್ಲಲ್ಲಿ.
ಎಣ್ಣೆ ಏನು ಹಾಕೊಬಾರ್ದು.
ಖಾರದ ಪುಡಿ ಮಿಲ್ಲಾದ್ಮೇಲೆ ಇದನ್ನ ಹಾಕ್ಬಾರ್ದು, ಇದು ಸ್ವೀಟು, ಗೊತ್ತಾಯ್ತಾ? ಹೇಳು ಅದನ್ನ.
ನೆಕ್ಸ್ಟು ಗೋಧಿ ಹುರ್ಕೊಳ್ಳೋಣ. 1 kgಯಷ್ಟು ಗೋಧಿನ ತಗೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪನೇ ಇಲ್ಲಿ ತೋರಿಸ್ತಾ ಇರೋದು, ಕಂಪ್ಲೀಟ್ 1 kgನೂ ಹುರಿಯೋಕ್ಕಾಗಲ್ಲ ಒಟ್ಟಿಗೆ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಒಂದು 5 to 10 minutes ಹುರ್ಕೊಬೇಕು. ನೆಕ್ಸ್ಟು 200 ಗ್ರಾಮ್ ಅಗಸೆ ಬೀಜನ ಹುರ್ಕೊಳ್ಳೋಣ.
ಇದು 10 ನಿಮಿಷನಾ? ಹುರುಳಿ ಥರನೇ ಇದೆ ಅಲ್ಲ ಸ್ವಲ್ಪ.
ಸೊ ಹುರ್ಕೊಂಡಿದ್ದ ಐಟಮ್ಸ್ನೆಲ್ಲ ಒಂದು ಪ್ಲೇಟಲ್ಲಿ ನೀಟಾಗಿ ಸಪ್ರೇಟ್ ಮಾಡ್ಕೊಳ್ಳೋಣ.
ಚೆನ್ನಾಗಿ.
ನೆಕ್ಸ್ಟು 200 ಗ್ರಾಮಷ್ಟು ಬಿಳಿ ಎಳ್ಳನ್ನ ತಗೊಂಡಿದ್ದೀವಿ ಇಲ್ಲಿ.
ಸ್ವಲ್ಪ ಕೊಡಿ. ಎಷ್ಟಿದೆ ಅದು? 100 ಗ್ರಾಮಾ?
ಅದನ್ನು ನೀಟಾಗಿ ಹುರ್ಕೋಬೇಕು. ನೆಕ್ಸ್ಟು ಅರ್ಧ kgಯಷ್ಟು ಕಡಲೆಕಾಯಿ ಬೀಜನ ಹುರ್ಕೋಬೇಕು.
ನೆಕ್ಸ್ಟು ಅರ್ಧ ಕೆಜಿ ಕುದಿಸ್ಲಕ್ಕಿನ ಹುರ್ಕೋಬೇಕು. ಇದನ್ನು ಒಂದು 8 ಟು 10 ಮಿನಿಟ್ಸ್ ಅಷ್ಟು ಕಡಿಮೆ ಉರಿಯಲ್ಲಿ ಹುರ್ಕೊಬೇಕು. ಈಗ ನಾವು 150 ಗ್ರಾಮಷ್ಟು ನವಣೆನ ಹುರ್ಕೋತಾ ಇದ್ದೀವಿ. ಇದನ್ನು ಒಂದು 5 ನಿಮಿಷ ಹುರಿದ್ರೆ ಸಾಕು. ಇಲ್ಲಿ 150 ಗ್ರಾಮ್ ಗಸಗಸೆನ ತಗೊಂಡಿದ್ದೀವಿ. ಇದನ್ನು ಒಂದು 5 ನಿಮಿಷ ಹುರ್ಕೊತಾ ಇದ್ದೀವಿ. ಇಲ್ಲಿ 3/4 ಕೆ ಜಿಯಷ್ಟು ರಾ ರೈಸ್ನ ತಗೊಂಡಿದ್ದೀವಿ. ಅದನ್ನು ಕೂಡ ನೀವು ಒಂದು 10 ಮಿನಿಟ್ಸ್ ಅಷ್ಟು ಹುರ್ಕೊಬೇಕು. ನೆಕ್ಸ್ಟು ಕೊಬ್ಬರಿಕಾಯಿನೂ ಕೂಡ ಹುರ್ಕೋಬೇಕು. ನೆಕ್ಸ್ಟು 200 ಗ್ರಾಮ್ಸ್ ಅಷ್ಟು ಒಣ ಖರ್ಜೂರನ ತಗೊಂಡಿದ್ದೀವಿ. ಇದು ಬಂದು ವಾಟರ್ ಮೆಲಾನ್ ಸೀಡ್ಸ್ ಮತ್ತು ಡ್ರೈ ಫ್ರೂಟ್ಸ್ ಕೂಡ ಇಲ್ಲಿ ನಾವು ಎತ್ತಿಟ್ಕೊಬೇಕು. ಬಾದಾಮಿ, ಗೋಡಂಬಿ, ಒಣದ್ರಾಕ್ಷಿನೂ ಕೂಡ ಇದೆ. ಇದನ್ನೆಲ್ಲ ನಾವು ಮನೆಯಲ್ಲಿ ಮಿಕ್ಸಿ ಮಾಡೋಕ್ಕಾಗಲ್ಲ, ಸೊ ಮಿಲ್ಲಿಗೆ ಕೊಡಬೇಕು ನಾವು. ಇದು ಬಂದು ಅಂಟು ಅಂತ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ. ಇವಾಗ ಇದನ್ನೆಲ್ಲ ನಾವು ಮಿಲ್ಲಿಗೆ ಕಳಿಸ್ಬೇಕು. ಸೊ ಎಲ್ಲನೂ ನಾನು ಒಂದು ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ. ನಾವು ಹುರಿದಿರೋ ಅಷ್ಟು ಕಾಳುಗಳನ್ನು ನಾವು ಎಲ್ಲನೂ ಒಟ್ಟಿಗೆ ಮಿಕ್ಸ್ ಮಾಡಿ ಮಿಲ್ಗೆ ಕಳಿಸೋಣ ಇವಾಗ.
ಇಷ್ಟು ಪೌಷ್ಟಿಕ ಆಹಾರ ಬೇರೆ ಫುಡ್ಡಲ್ಲೂ ಸಿಗಲ್ಲ ಅಂತ ಅನಿಸುತ್ತೆ. ಅಷ್ಟು ಪೌಷ್ಟಿಕತೆ ಇರುತ್ತೆ ಈ ಉದ್ದಿನ ಉಂಡೆಯಲ್ಲಿ. ಸೊ ಅಷ್ಟು ನಾವು ಐಟಮ್ಸ್ನ ಯೂಸ್ ಮಾಡಿ ಮಾಡಿರೋದಿದು. ಡ್ರೈ ಫ್ರೂಟ್ಸ್ ಆಗಲಿ, ಕಾಳುಗಳಾಗಲಿ. ಫೈನಲ್ ಆಗಿ ಮಿಲ್ಲಿಂದ ಪೌಡರ್ ಮಾಡಿಸ್ಕೊಂಡು ತಗೊಂಡು ಬಂದಿದ್ದೀವಿ. ಇಷ್ಟು ಸ್ಮೂತಾಗಿ ನಮಗೆ ಮಿಕ್ಸಿಯಲ್ಲಿ ಬರಲ್ಲ, ಅದಕ್ಕೆ ನಾವು ಮಿಲ್ಲಲ್ಲಿ ಮಾಡಿಸ್ಬೇಕು ಅಂತ ಹೇಳೋದು. ಸೊ ಈ ಪೌಡರ್ಗೆ ಇವಾಗ ನಾರ್ಮಲ್ ಮನೆಯಲ್ಲಿ ನಾವು ಯೂಸ್ ಮಾಡೋ ಅಡಿಗೆ ಎಣ್ಣೆನ ಸ್ವಲ್ಪ ಯೂಸ್ ಮಾಡಿ, ಆ ಸ್ವೀಟ್ನ ಯಾರು ಜಾಸ್ತಿ ಇಷ್ಟಪಡ್ತೀರೋ ಅವರು ಸ್ವಲ್ಪ ಬೆಲ್ಲನ ಜಾಸ್ತಿ ಹಾಕೊಬೋದು. ಇಲ್ಲಾಂದರೆ ಸ್ವೀಟ್ ಬೇಡ ಅಂದರೆ ಸ್ವಲ್ಪ ಬೆಲ್ಲನ ಹಾಕಿ ಉಂಡೆ ಥರ ಕಟ್ಕೊಬೇಕು. ಬೆಲ್ಲ ಹಾಕ್ಕೊಬೇಕು ಇದಕ್ಕೆ. ಬೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವಿಲ್ಲಿ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀವಿ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಒಣ ದ್ರಾಕ್ಷಿನ ಹಾಕ್ಕೊಂಡು ಉಂಡೆಗಳನ್ನಾಗಿ ಮಾಡ್ಕೊಬೇಕು. ನೀಟಾಗಿ ಇಲ್ಲಿ ಕಲಿಸ್ತಾ ಇದ್ದೀವಿ. ಕಲಿಸ್ಬಿಟ್ಟು ನೀಟಾಗಿ ಉಂಡೆ ಕಟ್ಟಿ ಇಡಬೇಕು. ಇದು ತುಂಬ ಒಳ್ಳೆಯ ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು. ಯಾರು ಬೇಕಾದರೂ ಇದನ್ನ ತಿನ್ನಬಹುದು. ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಿಮಗೆ ಇಷ್ಟ ಆದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಥವಾ ನಿಮಗೆ ಯಾವುದಾದ್ರೂ ಫುಡ್ ಬೇಕು, ಫುಡ್ ರೆಸಿಪಿ ಬೇಕು ಅಂತ ಹೇಳಿದರೆ ಅದನ್ನು ಕೂಡ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಟ್ರೈ ಮಾಡ್ತೀವಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡೋ ಸಮಯ ಬಂದಿದೆ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.